ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ವಿಷಯ ತಿಳ್ಕೊಳ್ತಾ ಇದ್ದೀವಿ. ಏನಪ್ಪ ಅಂದರೆ, ಇದು ನೋಡಿದರೆ ಗೊತ್ತಾಗುತ್ತೆ ಅನಿಸುತ್ತೆ ಮೋಸ್ಟ್ಲಿ ಎದ್ರ ಗಿಡ ಅಂತಂದಿದ್ದು. ನೋಡಿ, ಎಷ್ಟೊಂದು ಮುಳ್ಳುಗಳು ಇದಾವೆ ನೋಡ್ರಿ ಈ ಗಿಡದಲ್ಲಿ. ನೋಡಿ, ಈಗಿಂದ ಕೇಳ್ಬೇಕಪ್ಪ ಅಂದರೆ ಇದು ಇದು ಡ್ರ್ಯಾಗನ್ ಫ್ರೂಟ್ ಹಣ್ಣು. ಇದು ನಾವು ಚಿಕ್ಕವರಿದ್ದಾಗ ಈ ಹಣ್ಣನ್ನು ಭಾಳಷ್ಟು ತಿಂದಿದ್ದೇವೆ. ಈಗೇನು ಇದೆಯಲ್ಲ ಹಣ್ಣು, ಡ್ರ್ಯಾಗನ್ ಫ್ರೂಟ್ ಏನು ಹಣ್ಣು ತಿಂತೀವಲ್ಲ, ಅದೇ ಥರ ಇರೋ ಸೇಮ್ ಹಣ್ಣು ಇದು. ಆದರೆ ಭಾಳಷ್ಟು ಮುಳ್ಳುಗಳು ಇರ್ತವೆ ಅಷ್ಟೇ. ಮುಳ್ಳು ಎಲ್ಲ ತಿಕ್ಕಿಬಿಟ್ಟು ತಿನ್ನಬೇಕು. ನೋಡಿ, ಇವು ಆಲ್ಮೋಸ್ಟ್ ಆಲ್ ಗಿಡಗಳು ಜಾಸ್ತಿ ಎಲ್ಲೂ ಕಾಣಲ್ಲ ಇವು. ಅವಾಗೆಲ್ಲ ಭಾಳ ಇರ್ತಿದ್ವು, ಈಗ ಭಾಳ ಕಮ್ಮಿ. ನೋಡ್ರಿ ಯಾವ ಥರ ಇದಾವೆ ಹಣ್ಣು. ಸೇಮ್ ಡ್ರ್ಯಾಗನ್ ಫ್ರೂಟ್ ಏನೈತೆ ಹಣ್ಣು ಅದೇ ಥರ ಇರ್ತವೆ, ಆದರೆ ಫುಲ್ ಎಲ್ಲ ಮುಳ್ಳು ಇರ್ತವೆಲ್ಲ. ಆ ಮುಳ್ಳು ಮುಳ್ಳೆಲ್ಲ ತಿಕ್ಕಿಬಿಟ್ಟು ತಿನ್ಬೇಕು ಹಣ್ಣು. ಈಗ ಕಮ್ಮಿ, ಜಾಸ್ತಿ ಯಾರು ತಿನ್ನಲ್ಲ ಹಣ್ಣಿದು. ನಾವಂತೂ ಚಿಕ್ಕವರಿದ್ದಾಗ ತಿ ಭಾಳಷ್ಟು ಸಲ ತಿಂದಿದ್ದೀವಿ ಹಣ್ಣಿದು. ನೋಡಿ ಯಾವ ಥರ ಇದಾವೆ ಹಣ್ಣು. ಹಣ್ಣು ಸ್ವೀಟ್, ಭಾಳ ಸ್ವೀಟಾಗಿರ್ತವೆ ಹಣ್ಣು, ಚೆನ್ನಾಗಿರ್ತವೆ. ಒಂದು ಅರ್ಧ ತಿಂತಿದ್ವಿ, ಹಂಗೆ ಅರ್ಧ ಒಸ್ದು ಬಿಡ್ತಿದ್ವಿ ಹಣ್ಣು. ಜಾಸ್ತಿ ತಿಂತ ಇದ್ದಿದ್ದಿಲ್ಲ ಇದು. ಸ್ವಲ್ಪ ಸ್ವೀಟ್ ಇರ್ತೈತಲ್ಲ, ಒಂದು ಸ್ವಲ್ಪ ಕಡ್ಕೊಂಡು ತಿಂದ್ಬಿಡ್ತಿದ್ವಿ, ಆಮೇಲೆ ಹಾಕ್ಬಿಡ್ತಿದ್ವಿ ಮತ್ತೆ ಸುಮ್ಮನೆ ವೇಸ್ಟ್. ನೋಡಿ ಎಷ್ಟೊಂದು ಚೆನ್ನಾಗಿದೆ ಹಣ್ಣು. ಎಲ್ಲಿ ಮೇಲಿರೋ ಮುಳ್ಳುಗಳನ್ನೆಲ್ಲ ತಿಕ್ಕುತ್ತಿದ್ವಿ ರೋಡಿಗೆ. ರೋಡಿಗೆ ತಿಕ್ಬಿಟ್ರೆ ಅದು ಕ್ಲೀನ್ ಆಗಿಬಿಡೋದೆಲ್ಲ ಹಣ್ಣು. ಅವಾಗ ಕ ಕೊಯ್ಕೊಂಡು ಕಟ್ ಮಾಡ್ಕೊಂಡು ತಿಂತಿದ್ವಿ. ಒಳಗೆ ಎಲ್ಲ ಗುಲಾಬಿ ಕಲರ್ ಒಳಗಡೆಗೆಲ್ಲ. ಅಂದರೆ ಭಾಳಷ್ಟು ಚೆನ್ನಾಗಿರೋದು ಹಣ್ಣಿದು. ನೋಡಿ ಎಷ್ಟೊಂದು ಮುಳ್ಳುಗಳು ಇದಾವೆ ಇದ್ರಾಗ. ಈಗ ಎಲ್ಲೂ ಜಾಸ್ತಿ ಕಾಣಲ್ಲ ಅಷ್ಟೊಂದು ಗಿಡಗಳು ಇವು ಇಲ್ಲಿ, ಎಲ್ಲೋ ಒಂದೊಂದು ಇದಾವೆ ಅಷ್ಟೇ. ಏನೋ ಒಂದು ಬಾಲ್ಯದ ನೆನಪಿಗೋಸ್ಕರ ಅಷ್ಟೇ ಈ ವಿಡಿಯೋ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.